ಇನ್ನು ಕೆಲವು ರಾತ್ರಿ ನಿದ್ದೆಯಲ್ಲಿ ಕನಸು ಕಾಣೋದಲ್ಲಿ ಕೆಲವೊಮ್ಮೆ ಹಚ್ಚ ಹಸಿರು ನೋಟುಗಳು ಅಥವಾ ಹೊಳಪು ಹೊಳೆಯೋ ನಾಣ್ಯಗಳು ಕೈಗೆ ಸಿಕ್ಕಂತಾಯ್ತು ಅನಿಸುತ್ತೆ. ಇಂತಹ ಕನಸು ಕಂಡವರು ಬೆಳಗ್ಗೆ ಎದ್ದು ಇದಕ್ಕೆ ಅರ್ಥ ಏನು ಅಂತ ಯೋಚನೆ ಮಾಡ್ತಾ ಇರುತ್ತಾರೆ. ಅದರ ಬಗ್ಗೆ ಸಂಪೂರ್ಣವಾಗಿ ಈಗ ನೋಡೋಣ ಬನ್ನಿ. ಹೌದು, ದುಡ್ಡು ಕನಸಿನಲ್ಲಿ ಸಿಕ್ಕೋದು ಸಾಮಾನ್ಯವಾಗಿ ಜೀವನದಲ್ಲಿ ಬದಲಾವಣೆ ಬರುವ ಸೂಚನೆ ಅಂತ ಅರ್ಥೈಸಬಹುದು. ಈ ಕನಸು ನಿಮ್ಮ ಮನಸ್ಸಿನ ಆಂತರಿಕ ಬಯಕೆ, ಆಸೆ ಅಥವಾ ನಿಮಗೆ ಬರುತ್ತಿರುವ ಚಾನ್ಸ್ಗಳ ಬಗ್ಗೆ ಬಿಟ್ ಕೋಡ್ ತರಹದ ಸಂದೇಶ. ಕನಸಿನಲ್ಲಿ ನೋಟುಗಳನ್ನು ಎಣಿಸೋ ಕನಸು ಕಂಡ್ರೆ ನೀವು ಹಣವನ್ನ ಅರ್ಥವಂತಿಕೆಯಿಂದ ಬಳಸಬೇಕು ಎಂಬ ಸೂಚನೆ. ಕೆಲವೊಮ್ಮೆ ದುಡ್ಡು ಕನಸಿನಲ್ಲಿ ಸಿಕ್ಕೋದು ನಿಮ್ಮ ಆತ್ಮವಿಶ್ವಾಸದ ಸಂಕೇತವೂ ಆಗಿರುತ್ತೆ. ನೀವು ಜೀವನದಲ್ಲಿ ಏನಾದರೂ ದೊಡ್ಡ ಕೆಲಸ ಮಾಡಲು ತಯಾರಿ ಮಾಡಿಕೊಂಡಿರಬಹುದು ಅಂತಾನೂ ಅರ್ಥ. ಆದರೆ ಕೆಲವು ವೇಳೆ ಇಂತಹ ಕನಸು ಎಚ್ಚರಿಕೆಯ ಸೂಚನೆಯಾಗಿರಬಹುದು. ದುಡ್ಡಿನ ಬೆನ್ನಲ್ಲೇ ಓಡೋದು ಅಥವಾ ಬೇಗ ಬೇಗನೆ ಹಣ ಸಂಪಾದನೆ ಮಾಡೋ ಯೋಚನೆ ಇರುತ್ತೆ ಅಂದರೆ ನೀವು ಜೀವನದಲ್ಲಿ ಹಣದ ಬಗ್ಗೆ ಒತ್ತಡದಲ್ಲಿರಬಹುದು. ಒಟ್ಟಾರೆ ಹೇಳೋದಾದ್ರೆ ಕನಸಿನಲ್ಲಿ ದುಡ್ಡು ಸಿಕ್ಕೋದು ಒಳ್ಳೆಯದಾಗಿರಬಹುದು. ಆದರೆ ನಿಮ್ಮ ಮನಸ್ಸಿನ ಸ್ಥಿತಿ, ನಿಮ್ಮ ಆಸೆಗಳ ಪ್ರತಿಬಿಂಬ ಅಂತರವೂ ನೋಡಬೇಕು. ಕನಸು ಬಂತು ಅಂದರೆ ಅರ್ಥವಿಟ್ಟು ಯೋಚಿಸಿ ಮುಂದಿನ ಹಾದಿ ಜಾಣ್ಮೆಯಿಂದ ತೀರ್ಮಾನ ಮಾಡೋದು ಒಳಿತು. ಮಾಹಿತಿ ನಿಮ್ಮ ಇಷ್ಟವೆನಿಸಿದ್ರೆ ಲೈಕ್ ಮಾಡಿ. ಧನ್ಯವಾದಗಳು.
ಕನಸಿನಲ್ಲಿ ಇಂತಹ ಕನಸುಗಳು ಬೀಳುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ, ಏನು ಹೆದರುವುದು ಬೇಡ. ಈ ಮಾಹಿತಿಯಲ್ಲಿ ಏನು ಹೇಳಿರುತ್ತೇನೆ ಅದು ಖಂಡಿತವಾಗಿ ಇದ್ದೇ ಇರುತ್ತದೆ.